ನಂಗೆ ಖುಷಿ ಆಗ್ತಾ ಇದೆ, ಒಂದ್ ಕಡೆ ಕಣ್ಣಲ್ಲೂ ನೀರು ಬರ್ತಾ ಇದೆ, ಹೇಳ್ಕೊಳಕ್ ಆಗ್ತಿಲ್ಲ.
ನೀನು ಇಂದ ನೀನು YouTube ಕಾಸು ಸಂಪಾದನೆ ಮಾಡ್ಬೋದು.
ಓ ಏ ಲಕ್ಷಾಂತರ ರೂಪಾಯಿ ಬರ್ತದ.
ಹಾಯ್, ಸೊ ಏನು ಗೊತ್ತಾ, ಒಂದು ಖುಷಿ ವಿಷಯ ಇದೆ. ನಮ್ಮಮ್ಮನಿಗೆ ಇನ್ನೂ ಇದ್ರ ಬಗ್ಗೆ ಹೇಳಲಿಲ್ಲ ನಾನು. ಇಲ್ಲಿ ನಾನು ಲ್ಯಾಪ್ಟಾಪ್ ಓಪನ್ ಮಾಡಿಕೊಂಡು ಕೂತಿದ್ದೀನಿ. ನನಗೆ ಒಂದು ಗುಡ್ ನ್ಯೂಸು ಮೇಲ್ ಬಂದಿದೆ. ಈ ಮೇಲ್ನ ನಮ್ಮಮ್ಮನಿಗೆ ಹೇಳಿ ಅವ್ರಿಗೆ ಖುಷಿ ಪಡಿಸ್ಬೇಕು. ಸೊ ಸರ್ಪ್ರೈಸ್ ಆಗಿ ಒಂದು ಇವತ್ತು ಗುಡ್ ನ್ಯೂಸ್ನ ಹೇಳ್ತೀನಿ ಅಮ್ಮನಿಗೆ. ಸೊ ಅಮ್ಮ ಏನೋ ಕೆಲಸ ಮಾಡ್ತಾ ಇರಬೇಕು, ಕರಿತೀನಿ ಇವಾಗ. ಕರೆದ್ಬಿಟ್ಟು ಅವ್ರಿಗೆ ಹೇಳ್ತೀನಿ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳಿ. ಸೊ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಣ, ಅಮ್ಮನ ಖುಷಿ ಹೆಂಗಿರುತ್ತೆ ಅಂತ ಹೇಳಿ. ಮಾ ಓ ಏನು ಮಾಡ್ತಾ ಇದೀಯಾ?
ಓ ಫೋನ್ ಬಂದಿತ್ತಮ್ಮ, ದೊಡ್ಡ ಮುಂದೆ ಮಾತಾಡ್ತಾ ಇದ್ದೆ.
ಬಾಯಲ್ಲಿ ನಿನಗೇನೋ ಒಂದು ಹೇಳಬೇಕು.
ಏನು ಹೇಳ್ತೀಯಮ್ಮ?
ಹ್ಞೂ, ಇಲ್ಲಿ ಬಂದು ಕೂತ್ಕೋ ಬಾ.
ಇಲ್ಲೇ ಬರ್ಬೇಕಾ ಅಲ್ಲಿರ್ಲ?
ಇಲ್ವಾ ಇಲ್ವಾ ಇಲ್ವಾ, ಕೂತ್ಕೋ ಇಲ್ಲಿ ಬಾ,
ಇಲ್ಲೇ ಬರಬೇಕು. ಹ್ಞೂ ಬಂದೆ, ಒಂದು ನಿಮಿಷ
ನಿಧಾನಕ್ಕೆ ಬಾ, ಕೂತ್ಕೋ ಇಲ್ಲಿ.
ಒಂದು ನಿಮಿಷ. ನನ್ನ ಮಗು ಬಮ್ಮ, ಬಾ ಬಾ ಬಾ.
ಇಲ್ವಾ, ಅಲ್ಲಿ ಕ್ಯಾಮ್ರಲ್ಲಿ ಕಾಣೋದೇ ಇಲ್ಲ ನೀನು.
ಓ ಈ ಕಡೆ ಬರಬೇಕು.
ಹಾಂ, ಹಾಗೆ ನಿಂಗೆ ಒಂದು ಗುಡ್ ನ್ಯೂಸ್ ಹೇಳಬೇಕು.
ಏನು ಸಮಾಚಾರ? ಕೂರಿಸ್ಬಿಟ್ಟಿದ್ಯಾ? ಓ ವೆರಿ ಗುಡ್.
ಅವನು ಕೂರ್ಸ್ಕೊಂಡಿದ್ಯಾ?
ನನ್ನ ಬೇಬಿ ಅವನು.
ಹ್ಞೂ, ನಿಂಗೊಂದು ಗುಡ್ ನ್ಯೂಸು.
ಹಾಂ,
ನೀನು YouTube ಶುರು ಮಾಡಿ ಒಂದು ತಿಂಗಳಾಯ್ತಲ್ವಾ? ಸೊ ಇವಾಗ ನೀನು YouTube ಮಾನಿಟೈಸೇಷನ್ಗೆ ಎಲಿಜಿಬಲ್ ಆಗಿದ್ಯಾ?
ಮಾನಿಟೈಸೇಷನ್ ಅಂದ್ರೆ ಏನು?
ಅಲ್ಲ, ನೀನು ಮಾನಿಟೈಸೇಷನ್ ಅಂದರೆ ನಾನು ಇಷ್ಟು ದಿನ, ನಾನು ಇಷ್ಟು ವರ್ಷ YouTube ಇದ್ದೀನಿ, ಮಾನಿಟೈಸೇಷನ್ ಅಂದರೆ ಏನು ಅಂತ ನಿನಗೆ ಗೊತ್ತಾಗ್ತಿಲ್ವ ಇವಾಗ?
ಅಷ್ಟು ಅಷ್ಟೊಂದು ಗೊತ್ತಿಲ್ಲ. ನಾನೇನಂದ್ರೆ ನೀನು ವೀಡಿಯೋ ಮಾಡ್ತೀಯ, ಏನೋ ವರ್ಕ್ ಏನಿರುತ್ತೆ ನೀನು ಟೆಕ್ನಿಕಲಾಗಿ ಅದನ್ನು ಮಾಡ್ಕೊತೀಯ.
ಹ್ಞೂ,
ನಾನಂತ ಬೆಕ್ಕಲ್ಲಿ ನೋಡ್ಕೊಳ್ಳೋದು ಮಾಡೋದು ಸಣ್ಣ ಪುಟ್ಟ ಹೇ ಬ್ಯಾಕ್ಗ್ರೌಂಡ್ ಇರ್ತೀನಿ. ನಂಗೆ ಇವೆಲ್ಲ ಟೆಕ್ನಿಕಲ್ ಏನೂ ಗೊತ್ತಾಗಲ್ಲ ಕಣಪ್ಪ.
ಓಕೆ, ಮಾನಿಟೈಸೇಷನ್ ಅಂದರೆ ಏನು ಅಂತ ಹೇಳ್ತೀನಿ. ಇನ್ಮೇಲಿಂದ ನೀನು YouTube ಕಾಸು ಸಂಪಾದನೆ ಮಾಡ್ಬೋದು.
ಓ ಏ ಲಕ್ಷಾಂತರ ರೂಪಾಯಿ ಬರ್ತದಾ?
ಬದನೆಕಾಯಿ ಬರ್ತದೆ ಎಲ್ಲ. ಏನು ಹಾಕಿದ ತಕ್ಷಣ, ಗಿಡ ಹಾಕಿದ ತಕ್ಷಣ ದೊಡ್ಡ ಮರ ಆಗ್ಬಿಡುತ್ತಾ ಎಲ್ಲೋ?
ಸುಮ್ಮನೆ ಕೇಳಿದೆ, ಏನೋ ಒಂದು ಖುಷಿ. ಓ ದುಡ್ಡು ಬರುತ್ತೆ.
ಹಾ, ಇನ್ಮೇಲಿಂದ ನಿನಗೆ YouTube ಅವರು ದುಡ್ಡು ಕೊಡ್ತಾರೆ.
ಹೆಂಗೆ, ಯಾವ ಥರ?
ಹೆಂಗೆ ಅಂದರೆ, ಇವಾಗ ನೀನು YouTube ಶುರು ಮಾಡಿ ಒಂದು ತಿಂಗಳಾಯ್ತು ಆಯಿತಾ?
ಎಷ್ಟು ಜ ಎಷ್ಟು ಜನ ಬಂದಿದ್ದಾರೆ?
ನೀನು ಹೇಳ್ತೀನಿ, ಇವಾಗ YouTube ಶುರು ಮಾಡಿ ಒಂದು ತಿಂಗಳಾಗಿದೆ. ಕನ್ಸಿಸ್ಟೆನ್ಸಿ ಅಂತ ಹೇಳಿ ಕರೀತಾರೆ. ಕನ್ಸಿಸ್ಟೆನ್ಸಿ ಅಂತ ಹೇಳಿದ್ರೆ ದಿನ ನೀನು ಆ್ಯಕ್ಟಿವಿಟಿ ತೋರಿಸ್ಬೇಕು. ನೀನು ವೀಡಿಯೋಸ್ ಹಾಕ್ತಾ ಇರ್ತೀಯ, ರೀಲ್ಸ್ ಹಾಕ್ತಾ ಇರ್ತೀಯ ಅಲ್ವಾ? ನಾವು ಹಾಕ್ತಾ ಇರ್ತೀವಲ್ವಾ? ಒಂದು ತಿಂಗಳು ಹಾಕಿರೋದಕ್ಕೆ ನಿನಗೆ ತೌಸಂಡ್ ಸಬ್ಸ್ಕ್ರೈಬರ್ಸು, ಸಾವಿರ ಸಬ್ಸ್ಕ್ರೈಬರ್ಸ್ ಬಂದ್ರೆ ನಾಲ್ಕು ಸಾವಿರ ವಾಚ್ ಅವರ್ಸ್ ಆಗಬೇಕು ಆಯಿತಾ?
ಅಬ್ಬಾ ಅಬ್ಬಾ ಅಬ್ಬಾ. ಹಾಂ
ಸೊ ಇದು ಒಂದು ವರ್ಷದೊಳಗಡೆ ಆಗಬೇಕು. ಆದರೆ ನೀನು ಒಂದು ತಿಂಗಳೊಳಗಡೆನೆ ಮಾಡಿಬಿಟ್ಟೆ.
ಅಪ್ಪ, ನನ್ನ ವ್ಯೂವರ್ಸ್ಗೆ ಕೈ ಮುಗಿತೀನಪ್ಪ, ತುಂಬ ಧನ್ಯವಾದಗಳು.
ಹ್ಞೂ,
ನೋಡ್ತಾ ಇದ್ದಾರೆ, ಅವರಿಂದ ಏನೋ ಹೇಳ್ತಾರಲ್ಲ, ಭಗವಂತ ಕೊಟ್ಟಿದ್ದು ಜನಗಳನ್ನ ಮೂಲಕ ನನಗೆ ಕಳಿಸಿ ವ್ಯೂವರ್ಸ್ನ ಕಳಿಸ್ಕೊಟ್ಟಿದ್ದಾರೆ, ಅವ್ರಿಗೂ ಧನ್ಯವಾದ. ನನ್ನ ಮಗಳಿಗಂತೂ ಇನ್ನೂ ಧನ್ಯವಾದ.
ನಂಗೆ ಹೇಳಲೇಬೇಕು.
ಮಂಜು ಅಂತ ಇದ್ದಾರೆ, ನನ್ನ ಅಡ್ವೈಸರು, ನನ್ನ ಮಗಳಿಗೂ ಅಡ್ವೈಸರು.
ಹ್ಮ್
ಅವರಿಂದನೇ ನಾವಿಲ್ಲಿ ಇಲ್ಲಿ ತನಕ ಬರ್ತಾ ಇರೋದು. ಪ್ರತಿಯೊಂದು ಹೆಜ್ಜೆಗೂ ಅವರು ಸ್ಫೂರ್ತಿಯಾಗಿ ನಿಂತಿರ್ತಾರೆ. ತುಂಬಾನೇ ಅವ್ರಿಗೆ thanks ಹೇಳ್ಬೇಕು ನಾನು ಇದ್ರ ಮೂಲಕ. ನಂಗೆ ಖುಷಿ ಆಗ್ತಾ ಇದೆ, ಒಂದ್ ಕಡೆ ಕಣ್ಣಲ್ಲೂ ನೀರು ಬರ್ತಾ ಇದೆ, ಹೇಳ್ಕೊಳಕ್ ಆಗ್ತಿಲ್ಲ ಅಷ್ಟು.
ನೀನು ವೋಟ್ ಆಫ್ Thanks, ಅದೇ ನೀನು ವೋಟ್ ಆಫ್ thanks ಆಮೇಲೆ ಕೊಡು. ನಾನು ಇವಾಗ ಇದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ ಇದೇನು ಅಂತ. ಇವಾಗ ನೀನು ಸಂಪಾದನೆ ಮಾಡ್ಬೋದು, ಓಕೆನಾ? ಹೆಂಗೆ ಅಂತ ಹೇಳಿದ್ರೆ, ಇದು ನಿನಗೆ ಇವಾಗ ಮೇಲ್ ಬಂದಿದೆ.
ಹ್ಮ್
ಈ ಮೇಲ್ ಬಂದಿದೆ, ನೀನು ಏನೋ YouTube ಪ್ರೋಗ್ರಾಮ್ ಪಾರ್ಟ್ನರ್ಗೆ ಅಪ್ಲೈ ಮಾಡ್ಬೋದು ಅಂತ ಹೇಳಿ ನಿನಗೆ thousand subscribers four thousand watch hours ಆದಮೇಲೆ ಇಮಿಡಿಯೇಟಾಗಿ ಮೇಲ್ ಬರುತ್ತೆ, YouTube ಅವರೇ ಕಳಿಸ್ತಾರೆ.
ಹ್ಮ್ ಹ್ಮ್
ಈಗ ನಾವು ಇದನ್ನು ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿದ್ಮೇಲೆ ಇಮಿಡಿಯೇಟಾಗಿ ಕಾಸು ಬರೋದಿಲ್ಲ. ಇದಕ್ಕೆ ಮತ್ತೆ ನಾವು ಹತ್ತು ಹದಿನೈದು ದಿನ ಕಾಯಬೇಕು.
ಹ್ಮ್
ಯಾಕೆ ಅಂತ ಹೇಳಿದ್ರೆ ನಮಗೆ ಒಂದು ಪಿನ್ ಬರುತ್ತೆ, ಪೋಸ್ಟಲ್ಲಿ ಕಳಿಸ್ತಾರೆ, ಅಪ್ಲೈ ಮಾಡಬೇಕು.
ಹ್ಮ್
ಇದಕ್ಕೆಲ್ಲ ಒಂದು ಸಾವಿರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಎಲ್ಲ ಇರುತ್ತೆ.
ಹ್ಮ್
ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಬೇಕು ಅಂತ ಹೇಳಿದ್ರೆ ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಹೊಸ ಯೂಟ್ಯೂಬರ್ಸ್ ಯಾರಾದರೂ ಇದ್ರೆ ಕನ್ಸಿಸ್ಟೆನ್ಸಿ ಕೊಟ್ಟಿರೋದ್ರಿಂದ ನಿನ್ನ ಸಬ್ಸ್ಕ್ರೈಬರ್ಸು ಎಲ್ಲ ನಿನಗೆ ಇಷ್ಟು ಸಪೋರ್ಟ್ ಮಾಡಿರೋದಕ್ಕೆ ನೀನು ಒಂದು ತಿಂಗಳಲ್ಲೇ ಹಣ ಸಂಪಾದನೆ ಮಾಡೋಕ್ಕೆ ರೆಡಿ ಆಗಿದೆಯಾ. ಆದರೆ ಲಕ್ಷ ಲಕ್ಷ ಬರುತ್ತೆ ಅಂತ ಹೇಳಲ್ಲ, ಬರೋದಿಲ್ಲ, ಮುಂದೆ ಬರ್ಬೋದು. ಈಗ ಸದ್ಯ ಮಟ್ಟಕ್ಕೆ ಅಷ್ಟೊಂದೆಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ, ಸಣ್ಣ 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 ಅಮೌಂಟಿಂದ ಶುರುವಾಗುತ್ತೆ.
ಬರೀ ನಾವು YouTube ನಲ್ಲಿ ಏನು ಐಡಿಯಾನೇ ಇಲ್ಲ, ಸುಮ್ಮನೆ ಏನೋ ಒಂದು ವೀಡಿಯೋ ಮಾಡಿಬಿಡ್ತೀವಿ. ನೀನು ಮಿಕ್ಕಿದ್ದೆಲ್ಲ ಎಡಿಟಿಂಗ್ ವರ್ಕು, ತಮ್ನೇಲು ಬರೆಯೋದು, ಎಷ್ಟು ಕೆಲಸ ಇರುತ್ತೆ ಹಿಂದ್ಗಡೆ ಅಂದರೆ ನಿಜವಾಗ್ಲೂ ನಿಮ್ಗಳಿಗೆ ಧನ್ಯವಾದಗಳು ಹೇಳಬೇಕು. ಸುಮ್ಮನೆ ಒಂದು ಫಿಲಿಮ್ ತೆಗ್ದಂಗೆ ಇದನ್ನೆಲ್ಲ ಅಲ್ವಾ, ಎಷ್ಟು ಕೆಲಸ ಇರುತ್ತೆ.
ಹ್ಮ್ ಎಷ್ಟು ಕೆಲಸ ಇರುತ್ತೆ ಗೊತ್ತಾ, ದಿನ ಟೈಮೇ ಸಾಲ್ತಾ ಇಲ್ಲ ನನಗಂತೂ.
ಅದ್ರ ಜೊತೆಗೆ ವೈಫೈ ಖರ್ಚು ಬೇರೆ ಜೊತೆಗೆ.
ಇಷ್ಟು ಹಾ ತುಂಬಾ ಎಡಿಟಿಂಗ್, ತುಂಬಾ ನನ್ನ ಚಾನಲ್ ಇವ್ರ ಚಾನಲ್ ಎಲ್ಲ ನೋಡ್ಕೋಬೇಕಲ್ಲ, ಸ್ವಲ್ಪ ವರ್ಕು.
ನೀನು ಮಾಡ್ಕೊಂಬಿಡ್ತೀಯ, ನನಗೇನು ಹೇಳಲ್ಲ.
ಹ್ಮ್ ಆ ಟೆಕ್ನಿಕಲ್ ಕೆಲಸ.
ಏನೋ ರೈಡ್ಗೆ ಹೋಗ್ತೀನಿ ಅಂದರೆ ಟಾಟಾ ಬಾಯ್ ಬಾಯ್ ಅಂತೀವಿ, ಹ್ಯಾಪಿ ಜರ್ನಿ ಅಂತೀವಿ. ಇದು ಭಾರಿ ಕೆಲಸ ಇದೆ. ನಾನೊಬ್ಳು ಯೂಟ್ಯೂಬರ್ ಆಗೋದಕ್ಕೆ ಇವು ಪ್ರೇರಣೆಗಳೇ ಇವಳು ಮಂಜು, ಆ ಮಂಜುನಾಥನ ಮಹಿಮೆ.
ಹ್ಮ್
ಆ ಒಟ್ಟಿನಲ್ಲಿ ಜನರಿಂದ ಮೇಲೆ ಬಂದೆ, ಜನರಿಂದನೇ ನನ್ನ ದೇವರೆಂದೆ ಅಂತ ನಿಜವಾಗ್ಲೂ ಕೈ ಮುಗಿಬೇಕಮ್ಮ.
ನನ್ನ ಬೇಬಿ. ಹ್ಮ್
ಏನೋ ಆ ಬೆಕ್ಕಳು ಒಂದು ಆ ಎಂಟರ್ಟೈನ್ಮೆಂಟ್ ಕೊಡುತ್ತೆ, ಮಕ್ಳು ಜನಗಳಿಗೆಲ್ಲ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದೆ.
ನೋಡಿ ಫೋಟೋ ಬಾಂಬ್ ಮಾಡ್ತಾ ಇದ್ದಾನೆ. ಹ್ಮ್ ಅವ್ನು ನೋಡು
ಆ ಖುಷಿಯಿಂದ ಜನಗಳು ಇನ್ನೂ ನೋಡ್ತಾ ಇದ್ದಾರೆ, ಇನ್ನೂ ಪ್ರೋತ್ಸಾಹ ಮಾಡಿ ನೋಡ್ತಾ ಇರ್ತೀರಾ.
ಮಮ್ಮಿ
ಇನ್ನ ನಾನು thanks ಹೇಳಬೇಕು. ಇನ್ನ ನೋಡ್ತಾ ಇರಿ. ನೋಡಿ ಅವನು ಅಡ್ಡಾಟಕ್ಕೆ ಬರ್ತಾ ಇದ್ದಾನೆ, ನಾನು ಒಬ್ಬ ಇದ್ದೀನಿ, ನನ್ನ ಸೇರಿಸ್ಕೊಳ್ಳಿ ಅಂತ.
ನೋಡಲ್ಲ ಅವ್ನು, ನೋಡಲ್ಲ ಅವನ್ನ. ಹ್ಮ್ ನೀ ಕರ್ಕೊ ಅವನ್ನ ಕಡೆ.
ಬಾ ಮಕ್ಕಂದು, ಬಾ ಬಾ ಬಾ.
ಇದೆಲ್ಲ ನಾವೆಲ್ಲ ಎಡಿಟ್ ಮಾಡಲ್ಲ ರಾ ವಿಡಿಯೋಸ್, ಓಕೆನಾ? ಸೊ ಏನು ಗೊತ್ತಾ, ಇವಾಗ ಅಪ್ಲೈ ಮಾಡೋಣ ಮಮ್ಮಿ, ಓಕೆನಾ?
ಹ್ಞೂ ಅದು ಹೆಂಗ ನಂಗೆ ಗೊತ್ತಾಗಲ್ಲ, ಹೇಳ್ಕೊಡು.
ಸೊ ನಿಂಗೆ Congratulation.
Thank you ಎಲ್ಲರಿಗೂ, thanks ಹೇಳ್ತೀನಿ.
ಅಪ್ಲೈ ಮಾಡೋಣ ಅಪ್ಲೈ ಮಾಡೋಣ ಹೆಂಗ್ ಅಪ್ಲೈ ಮಾಡೋದು ಏನು ಅಂತ ಎಲ್ಲ ತೋರಿಸ್ಕೊಡ್ತೀನಿ, ಬೇರೆಯವ್ರಿಗೆ ಹೆಲ್ಪ್ ಆಗ್ಬೋದು.
ಹಾಂ, ನಮ್ಮ ವ್ಯೂವರ್ಸು ಹೊಸ್ದಾಗಿ ಏನಾರು YouTube ಮಾಡೋಂಗಿದ್ರೆ ನಿನ್ನ ಮೂಲಕ ಅವರು ತಿಳ್ಕೊತಾರೆ, ಖಂಡಿತ ಹೆಲ್ಪ್ ಆಗುತ್ತೆ.
ಹ್ಮ್ ಹೆಲ್ಪ್ ಆಗುತ್ತೆ ನಿಮ್ಗೂ, ಟೆಕ್ನಿಕಲ್ ಇದೆಲ್ಲ ಹೆಲ್ಪ್ ಆಗುತ್ತೆ. ನೋಡಮ್ಮ, ಈ ಥರ ಮೇಲ್ ಬಂದಿರುತ್ತೆ ನೋಡ್ದಾ, apply to your YouTube program ಅಂತ ಹೇಳಿ ಬರುತ್ತೆ.
ಹ್ಞೂ ಹ್ಞೂ
ಸೊ ನಿನ್ನ ಇವಾಗ ಆಗಿದೆಯಾ ಅಂತ ಹೇಳಿ ಮೇಲ್ ಬಂದಿದೆ. ಅಪ್ಲೈ ನಾವು ಕೊಟ್ಬಿಡೋಣ ಇವಾಗ.
ಇದೆಲ್ಲ ಸ್ವಲ್ಪ ಟೆಕ್ನಿಕಲ್ ಪ್ರೊಸೀಜರ್ಸ್ಗಳು.
ಹ್ಞೂ, ಅದೇ ನಮಗಿವೆಲ್ಲ ಐಡಿಯಾ ಇರಲ್ಲ.
ಹ್ಞೂ ಇವಾಗ ನಿನ್ನ ಬ್ಯಾಂಕ್ ಡೀಟೇಲ್ಸು, ನಿನ್ನ ಪಾನ್ ಕಾರ್ಡು, ಏನೇನೋ ಡೀಟೇಲ್ಸ್ ಎಲ್ಲ ಹಾಕಬೇಕು ನಾವು, ಸುಮ್ಮನೆ ತೊಗೊಳಲ್ಲ ಇದೆಲ್ಲ.
ಹ್ಞೂ ಹ್ಞೂ
ಸೊ ಅಪ್ಲೈ ಮಾಡಿಬಿಡೋಣ.
ಇದು ಒಂದೇ ದಿನಕ್ಕೆ ಅಪ್ಲೈ ಆದರೆ ಆಗುತ್ತಾ ಇದೆಲ್ಲ?
ಇಲ್ಲ ಆಗಲ್ಲ, ಟೈಮ್ ತೊಗೊಳುತ್ತೆ.
ಎಷ್ಟು ದಿನ ತಗೋಬೇಕು?
ನೋಡಿಲಿ, ಇದಕ್ಕೆಲ್ಲ ತುಂಬ ಟೈಮ್ ತೊಗೊಳುತ್ತೆ ನೋಡಿ.
ಹ್ಞೂ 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 ಹ್ಞೂ
ಇವಾಗ ಇದು ಸ್ಟೆಪ್ ಬೈ ಸ್ಟೆಪ್ಪು ಆಯಿತಾ, ಮೂರು ಸ್ಟೆಪ್ ಇರುತ್ತೆ, ಮೂರು ಸ್ಟೆಪ್ಪೂ ನಾವು ಮಾಡಬೇಕು.
ಓ
ವೆರಿಫಿಕೇಷನ್ ಎಲ್ಲ ಆಗುತ್ತೆ ನಮಗೆ.
ಮತ್ತೆ ಅವ್ರು ಫೋನ್ ಮಾಡ್ತಾರಾ ನಮಗೆ?
ಫೋನ್ ಮಾಡಲ್ಲ, ಪೋಸ್ಟ್ ಕಳಿಸ್ತಾರೆ ನಿಮಗೆಲ್ಲ.
ಓಕೆ ಓಕೆ.
ಪೋಸ್ಟಲ್ಲಿ ಒಂದು ಪಿನ್ ಬರುತ್ತೆ, ಸೀಕ್ರೆಟ್ ಪಿನ್ ಕೋಡ್ ಬರುತ್ತೆ, ಅದನ್ನು ಹಾಕಿದ್ರೇ ನಿನಗೆ ಎಲಿಜಿಬಿಲಿಟಿ ಬರುತ್ತೆ. ಸೊ ಇದು ಡೇಟಾಬೇಸ್ ಫಸ್ಟ್ ಕೊಡಬೇಕು, ಸ್ಟಾರ್ಟ್.
ಹ್ಞೂ ಹ್ಞೂ
ಸೊ ಇದನ್ನು ಏನು ಓದ್ತೀರಾ ಅಂದರೆ ಓದಿ, ನನಗಿದೆಲ್ಲ ಓದೋಕ್ಕೆ ಪೇಷನ್ಸ್ ಇರಲ್ಲ. ಕೆಳಗೆ ಬಂದುಬಿಟ್ಟು ಹಾಂ ಅಕ್ಸೆಪ್ಟ್ ಮಾಡ್ಕೊಬಿಡಿ ಅಷ್ಟೇ.
ಯಾಕಂದ್ರೆ ನಿಂಗೆ ಗೊತ್ತಿದೆ,
ನಾನು ಸಿಂಪಲಾಗಿ ಹೇಳ್ಕೊಡ್ತೀನಿ, ತುಂಬ ಜಾಸ್ತಿ ಹೇಳ್ಕೊಟ್ರೆ ನಿಮಗೂ ತಲೆ ಎಲ್ಲ ಕೆಟ್ಟೋಗ್ಬಿಡುತ್ತಲ್ಲ. ಸೊ ಸಿಂಪಲ್ ಆ್ಯಂಡ್ ಈಸಿಯಾಗಿ ಇಡೋಣ ಅಷ್ಟೇ, ಫಸ್ಟ್ ಸ್ಟೆಪ್ ಅಷ್ಟೇ. ನಾವು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗೆ ಒಪ್ಪಿದ್ದೀವಿ, ನಾವು ಯಾವುದು ಬೇಡದಿರೋ ಕಂಟೆಂಟ್ಗಳು, ನಾನ್ಸೆನ್ಸ್ ಕಂಟೆಂಟ್ಗಳನ್ನ ಹಾಕಲ್ಲ ಅಂತ ಹೇಳ್ಬಿಟ್ಟು ಒಂದು ಓಕೆ ಅಂತ ಕೊಡಬೇಕು ಆಯಿತಾ.
ಒಂದು ಅಗ್ರಿಮೆಂಟ್ ಥರ.
ಆ ಅಗ್ರಿಮೆಂಟ್ ಮಾಡ್ಕೊಂಡ್ವಿ ನಾವು.
ಸರಿ.
ಎರಡನೇ ಹಂತ ಏನು ಅಂತ ಹೇಳಿದ್ರೆ, ಇವಾಗ ಸೈನ್ ಅಪ್ ಮಾಡಬೇಕು.
ಹಾಂ.
ಇವಾಗ ನಿನ್ನ ಬ್ಯಾಂಕ್ ಡೀಟೇಲ್ಸು ಎಲ್ಲ ಹಾಕಬೇಕು ನಾವು, ಓಕೆನಾ.
ಹ್ಞೂ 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 ಹ್ಞೂ
You will be redirect to AdSense. ಇವಾಗ ಆ್ಯಡ್ಸೆನ್ಸ್ ಅಂತ ಹೇಳ್ತಾರಲ್ಲ, ಇದು ಸಪ್ರೇಟಾಗಿ ನಿನಗೆ ಅಂತಲೇ ಒಂದು ಅಕೌಂಟ್ ಕ್ರಿಯೇಟ್ ಆಗುತ್ತೆ.
ಹ್ಞೂ ಹ್ಞೂ
ನಿನಗೆ ಎಷ್ಟು ಅರ್ನಿಂಗ್ಸ್ ಆಗ್ತಾ ಇದೆ ಏನು ಅಂತ ಹೇಳ್ಬಿಟ್ಟು ನೀನು ಇದ್ರಲ್ಲಿ ಹೋಗಿ ನೋಡ್ಬೋದು.
<coughs> ಹಾಂ ಹಾಂ.
ಈಗ ನಾನು ನಿನ್ನ ಹೆಸರಲ್ಲೇ ಸಪ್ರೇಟಾಗಿ ಮಾಡ್ತೀನಿ, ನಂದಕ್ಕೆ ಮರ್ಜ್ ಮಾಡಲ್ಲ.
ಹ್ಞೂ
ನಿಂದೇನಿದೆ ನೀನು ಸಪ್ರೇಟ್ ಮಾಡ್ತೀನಿ. ಸೊ ನಿನಗೆ ಎಷ್ಟು ಅರ್ನಿಂಗ್ಸ್ ಬರುತ್ತೆ ಅಂತ ನೀನು ನೋಡ್ಕೋಬೋದು.
ಹ್ಞೂ
ಅಂದರೆ ಇದು ಹೊಸ್ದಾಗಲ್ವಾ, ಅದಕ್ಕೆ no I don't have an existing account ಹಿಂಗೆ ಕೊಟ್ಬಿಟ್ಟು ಕಂಟಿನ್ಯೂ ಕೊಟ್ಟರೆ ಗೂಗಲ್ ಅವರೇ ಇಮಿಡಿಯೇಟಾಗಿ ನಿನ್ಗೆ ಅಕೌಂಟ್ ಅವರೇ ಕ್ರಿಯೇಟ್ ಮಾಡಿ ಕೊಟ್ಬಿಡ್ತಾರೆ, ಇಮಿಡಿಯೇಟ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ನಿಂದು ಇದರಿಂದ ನಾನು ಲಾಗಿನ್ ಆದರೆ ನಿನಗೆ ಆಟೋಮೆಟಿಕ್ ಸಿಗುತ್ತೆ. ಸೊ ನನ್ನ ಮೇಲ್ I D ಎಲ್ಲ ಸೆಲೆಕ್ಟ್ ಮಾಡ್ಕೊಂಡ. ಇವಾಗ ನಾವು ಯಾರು ಇಂಡಿಯನ್ಸ್ ಅಲ್ವಾ, ಇಂಡಿಯಾ ಸೆಲೆಕ್ಟ್ ಮಾಡ್ಕೊಬಿಡೋದು.
ಭಾರತೀಯರು ಐವತ್ತಕ್ಕ?
ಎಲ್ಲಿ ಇಂಡಿಯಾ? ಹಾಂ, ಇಂಡಿಯಾ ಅವರೇ ಸೆಲೆಕ್ಟ್ ಮಾಡಿಕೊಡ್ತಾರೆ, ಓಕೆನಾ. ಮತ್ತು ಇದಕ್ಕೆಲ್ಲ ಅಕ್ಸೆಪ್ಟ್ ಮಾಡಿಬಿಟ್ರೆ
ಹ್ಞೂ ಹ್ಞೂ ಅಗ್ರಿಮೆಂಟ್ ಅದು ನೋಡು, ಅಗ್ರಿಮೆಂಟ್
ಹಾಂ ಆ್ಯಡ್ಸೆನ್ಸ್ ಅಂತ ಹೇಳಿ ನಿಂದೇನೇ ಆ್ಯಡ್ಸ್ ಬಂದ್ರೂ ಇವರು ನಿನಗೆ ಸಪ್ರೇಟು. ಇವಾಗ ನಿಂದು ಎಷ್ಟು ಪೇಮೆಂಟ್ ಆಗ್ತಾಯಿದೆ ಅಂತ ಇದರಲ್ಲಿ ನಾವು ಲೆಕ್ಕ ಹಾಕೋಬೋದು.
ಅಂದರೆ ನಮಗೆ ವಿವರ್ಸ್ ನೋಡ್ತಾ ಇರೋದು ಜೊತೆಗೆ ಆ್ಯಡ್ನು ನೋಡ್ಬೇಕು ಅವರು.
ಹಾಂ, ಆ್ಯಡ್ ನೋಡಿದ್ರೆ ಮಾತ್ರ ಬರೋದು.
ಆ್ಯಡ್ ನೋಡಿದ್ರೇ ನಮಗೆ ದುಡ್ಡು ಬರೋದು.
ಹಾಂ, ಓಕೆ. ಇವಾಗ ನೋಡಿ, ಈ ಇದರಲ್ಲಿ ನಾವು ನಮ್ಮ ಡೀಟೇಲ್ಸ್ನ ಹಾಕಬೇಕು. ಏನು ಅಂತ ಹೇಳಿದ್ರೆ ಅಕೌಂಟ್ ಟೈಪ್ ಇಂಡಿವಿಜುವಲ್ ಆಯಿತಾ, ಯಾಕಂದರೆ ನಾವು ಬಿಸ್ನೆಸ್ ಏನು ಮಾಡ್ತಿಲ್ಲ, ಇದು ಪರ್ಸ್ನಲ್ ಅಲ್ವಾ, ಇಂಡಿವಿಜುವಲ್ ಬರುತ್ತೆ.
ಹಾಂ,
ನಮ್ಮ ಹೆಸರನ್ನ ಹಾಕೋಬೇಕು. ನಮ್ಮ ಹೆಸರು ಹಾಕ್ಕೊಂಡು ನಮ್ಮದು ಡೀಟೇಲ್ಸ್ ಎಲ್ಲ ಫಿಲ್ ಮಾಡಬೇಕು. ನೋಡಿ, ಅಡ್ರೆಸ್ಸು, ಸಿಟಿ, ಸ್ಟೇಟು ಎಲ್ಲನೂ ಕೊಡ್ತಾ ಹೋಗಬೇಕು.
ಓಕೆ.
ಸೊ ಇದಿಷ್ಟನ್ನು ನಾವು ಕೊಡಬೇಕೀಗ. ಇದನ್ನೆಲ್ಲ ನೀವು ಪರ್ಸ್ನಲ್ ಅಲ್ವಾ, ಸೊ ಫಿಲ್ ಮಾಡ್ಕೊಳ್ಳಿ. ಈ ಸ್ಟೆಪ್ ಮುಗಿಸಿ ನೆಕ್ಸ್ಟ್ ಸ್ಟೆಪ್ಪಲ್ಲಿ ತೋರಿಸ್ತೀನಿ. ಎರಡನೇ ಸ್ಟೆಪ್ಪು ಅಡ್ರೆಸ್ ಎಲ್ಲ ಹಾಕಿ ಡೀಟೇಲ್ಸ್ ಎಲ್ಲ ಹಾಕಿದ್ಮೇಲೆ ಎರಡರಿಂದ ಮೂರು ವಾರ ಅಂತ ಹೇಳಿ ತೊಗೊಳುತ್ತೆ. ಇಲ್ಲಾಂದರೆ ಕೆಲವೊಂದು ಸತಿ ಟ್ವೆಂಟಿ ಫೋರ್ ಅವರ್ಸಲ್ಲೇ ಆಗ್ಬಿಡುತ್ತೆ ಮ ಇದೆಲ್ಲ, ಓಕೆನಾ.
ಹ್ಞೂ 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 ಹ್ಞೂ
ಇವಾಗ ನಿಂದು ಅಡ್ರೆಸ್ ಪ್ರೂಫು ನೀನೇನಾ ಗ್ಯಾರಂಟಿ ಅಂತ ಹೇಳಿ ನೀನು ವೆರಿಫೈ ಮಾಡ್ಕೋಬೇಕು.
ಸರಿನಾ?
ಮಾಡಪ್ಪ ಮಾಡು.
ಇವಾಗ ಇದಾದ ಮೇಲೆ ಈಗ ಇದು ಆ್ಯಕ್ಟಿವೇಟ್ ಆದಮೇಲೆ ಎರಡನೇ ಸ್ಟೆಪ್ಪು ಮೂರನೇ ಸ್ಟೆಪ್ಪಿಗೆ ಆ್ಯಕ್ಸಸ್ ಸಿಗುತ್ತೆ.
ಹ್ಞೂ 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 ಹ್ಞೂ
ಇಲ್ಲಿ ನಾವು ಟ್ಯಾಕ್ಸ್ ಎಲ್ಲ ಪೇ ಮಾಡಬೇಕು.
ಓ, ಅವ್ರಿಗೆ ನಾವು ಟ್ಯಾಕ್ಸ್ ಕಟ್ಟಬೇಕು ನಾವು.
ಹ್ಞೂ ಹಾಂ, ಟ್ಯಾಕ್ಸ್ ಕಟ್ಟಬೇಕು. ಇದು ಅಪ್ರೂವಲ್ ಆಗೋಕ್ಕೆ ಟೈಮ್ ತೊಗೊಳುತ್ತೆ, ಸರಿನಾ?
ಸರಿಮ್ಮ.
ಇದು ಅಪ್ರೂವಲ್ ಆದಮೇಲೆ ಈ ಸ್ಟೆಪ್ಪು ಹೋಗಬೇಕು.
ಹ್ಞೂ,
ಈ ಸ್ಟೆಪ್ಪು ನಾವು ಸಪ್ರೇಟಾಗಿ ವಿಡಿಯೋ ಮಾಡಿ ತೋರಿಸೋಣ.
ಅದು ಬೇರೆ.
YouTube ಲ್ಲಿ ನಾವು ಹೆಂಗೆ ಟ್ಯಾಕ್ಸ್ ಕಟ್ತೀವಿ ಅಂತ ಹೇಳಿ, ಎಷ್ಟು ಪರ್ಸೆಂಟು ನಾವು ಬೇರೆ ಕಂಟ್ರಿಗೆ ನಾವು ಟ್ಯಾಕ್ಸ್ ಕೊಡ್ತೀವಿ ಅಂತ.
ಅಂದರೆ ನಾವು ಇವಾಗ ಟ್ಯಾಕ್ಸ್ ಪೇಯರ್ ಆದ್ವಿ, ಯೂಟ್ಯೂಬರ್ ಆದರೆ ಟ್ಯಾಕ್ಸ್ ಪೇಯರು.
ಯಾಕಂದರೆ ಇದು U S A based, Google U S A based, ಇದು ನಮ್ಮ ಇಂಡಿಯಾದಲ್ಲ.
ಸರಿ ಸರಿ. ಹ್ಞೂ ಹ್ಞೂ
ಸೊ ಅದಕ್ಕೆ ನಾವು foreign country U S A ಕಂಟ್ರಿಗೆ ನಾವು ಟ್ಯಾಕ್ಸ್ ಕಟ್ಟಬೇಕು.
ಹ್ಞೂ ಹ್ಞೂ
ಸೊ ಟ್ಯಾಕ್ಸ್ ಹೋಗುತ್ತೆ. ಸೊ ಈ ಸ್ಟೆಪ್ಪು ನಾನು ನಿಮಗೆ ನೆಕ್ಸ್ಟ್ ಹೇಳ್ಕೊಡ್ತೀನಿ, ಯಾಕಂದರೆ ಇದು ಟೈಮ್ ತೊಗೊಳುತ್ತೆ ಅಪ್ರೂವಲ್ ಆಗೋ ತನಕ.
ಅಂದರೆ ಯಾವ ಕಂಟ್ರಿ ಆದರೂ ನಾವು ಕಟ್ಟಲೇಬೇಕು ಯು ಎಸ್ ಎಗೆ.
ಹೌದೌದು, ಯಾವ ಕಂಟ್ರಿ?
ಇದು ಮೇನ್ ಚಾನಲ್ಲು ಯು ಎಸ್ ಎದಾ?
ಹಾಂ, ಮೇಯ್ನ್ ಗೂಗಲ್ ಅವರು, ಗೂಗಲ್ ಇರೋದು U S A.
Okay okay okay.
ಹಾಂ, ನಾವು ಇಂಡಿಯಾ ಅಲ್ವಾ, ಇಂಡಿಯಾದಲ್ಲಿ ಗೂಗಲ್ ಇದೆ, ಬಟ್ ಮೇಯ್ನ್ ಇರೋದು U S A.
Main channel head office.
ಹಾಂ, ಅದಕ್ಕೆ ನಾವು ಟ್ಯಾಕ್ಸ್ ಕಟ್ಟಬೇಕು.
ಆಯ್ತಪ್ಪ, ಏನೋ ಮಾಡ್ರಪ್ಪ, ನಮ್ಗೆ ಇವೆಲ್ಲ ನಮಗೆ ಗೊತ್ತಿಲ್ಲಪ್ಪ, ನೀವು ಮಾಡ್ಕೊಂಡಿದ್ರಿ ಹೇಳಲ್ಲ, ನಮಗೆ ಗೊತ್ತಿರಲ್ಲ, ತಿಳ್ಕೊಂಡು ಇರಲ್ಲ.
ಹ್ಞೂ ಸೊ ಇದಾಗಬೇಕು, ಇದಾದಮೇಲೆ ಇದು ಹೇಳ್ಕೊಡ್ತೀನಿ.
<laughs> ಹಾಂ
ಸೊ ವೆಯ್ಟ್ ಮಾಡೋಣ. ಸೊ ಇದಾದಮೇಲೆ ನಮಗೆ ಮಾನಿಟೈಸೇಷನ್ ಎಲ್ಲ ಶುರುವಾಗೋದು.
ಹ್ಞೂ
ಸೊ ಇದು ಟೈಮ್ ತೊಗೊಳುತ್ತೆ.
Okay friends,
so ಇವಾಗ ನಾನು ಹೇಳ್ದಂಗೆ ಅದು ಪೋಸ್ಟೆಲ್ಲ ಬರಬೇಕು, ಅದಕ್ಕೆಲ್ಲ ಸ್ವಲ್ಪ ಟೈಮ್ ತೊಗೊಳತ್ತಲ್ಲ.
ಲಾಂಗ್ ಟರ್ಮ್ ಅಲ್ಲ ಇದು.
ಸೊ ಇದಿಷ್ಟು ಪ್ರೊಸೀಜರು. ಇನ್ನೂ ತುಂಬ ಇದೆ, ಮುಂದೆ ಹೇಳ್ಕೊಡ್ತೀನಿ, ಇನ್ನೂ ಕೂರಿಸ್ಕೊಂಡು ಹೇಳ್ಕೊಡ್ತೀನಿ. ಯಾಕಂದರೆ ಗೊತ್ತಿರಲ್ಲ ತುಂಬ ಜನಕ್ಕೆ ಏನು ಮಾಡಬೇಕು ಅಂತ.
ಹೌದು,
ಟೆಕ್ನಿಕಲ್ ಆಗಿ ಒಂದು ಸ್ವಲ್ಪ ಐಟಮ್ಗಳನ್ನ ನೀವು ತಿಳ್ಕೊಬೇಕಾಗತ್ತೆ. ಸೊ ಅದಕ್ಕೆ ಹೇಳ್ಕೊಡ್ತಾ ಇರೋದು. ಸೊ ಖುಷಿ ಆಯ್ತಾ?
ಭಾರಿ ಖುಷಿ ಆಯ್ತಪ್ಪ.
ಏ thank you.
ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳು ಬರುತ್ತೆ, ನೋಡಿ ಎಂಜಾಯ್ ಮಾಡಿ.
ಹ್ಞೂ
ಇನ್ನೊಂದು ನಾಲ್ಕು ಜನಕ್ಕೆ ಈ ಥರ ಎಲ್ಲ ಒಳ್ಳೊಳ್ಳೆ ವಿಡಿಯೋಗಳನ್ನ ಮಾಡ್ತಾ ಇದ್ದಾರೆ ಅಂತ ತಿಳಿಸಿ, ಶೇರ್ ಮಾಡಿ, ನೋಡಿ ವಿಡಿಯೋಗಳನ್ನ ಎಂಕರೇಜ್ ಮಾಡಬೇಕು. ಹೆಣ್ಣುಮಕ್ಳು ನಾವು ಕಷ್ಟಪಟ್ಟು ವ ಇಷ್ಟಪಟ್ಟು ವಿಡಿಯೋಗಳನ್ನ ಮಾಡ್ತೀವಿ. ದಯವಿಟ್ಟು ನೋಡ್ತಾ ಇರಿ, ನೋಡ್ತಾನೆ ಇರಿ.
ನಮ್ಮ ಏನೋ ಚಿಕ್ಕ ಸಂಸಾರ, ಪುಟ್ಟು ಮನೆ, ಅಷ್ಟು ಮಕ್ಕಳು, ಮನೆ ತುಂಬ ಮಕ್ಕಳು ಇರೋದ್ರಲ್ಲಿ ಏನೋ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡು ನಿಮ್ಮನ್ನು ಎಂಟರ್ಟೈನ್ ಮಾಡ್ತಾ ಇದ್ದೀವಿ. ಸೊ ಇದು ನಮಗೂ ಫಾರ್ ಎವರ್ ಮೆಮೊರಿ ಆಗಿರುತ್ತೆ. ಒಂದು ಕಡೆ YouTube ಲ್ಲಿ ಎಲ್ಲ ಮೆಮೊರೀಸ್ ಎಲ್ಲ ನಮಗೂ ಸ್ಟೋರ್ ಆಗಿರುತ್ತೆ ಲೈಫ್ ಟೈಮು. ನಾವು ಮಾಡೋ ತಮಾಷೆಗಳು, ನಾವು ಮಾಡೋ ಉಪಯುಕ್ತ ಕಂಟೆಂಟ್ಗಳು. ಸೊ ನೀವೆಲ್ಲರೂ ಇದೇ ಥರ ಪ್ರೋತ್ಸಾಹ ಕೊಡ್ತಾ ಇರಿ. ಸೊ ನೆಕ್ಸ್ಟು ಇದಾಗಿದ ತಕ್ಷಣ ನಿಮಗೆ ಯಾವ ರೀತಿ ಟ್ಯಾಕ್ಸ್ ಪೇ ಮಾಡೋದು ಅಂತ ಹೇಳಿ ಹೇಳ್ಕೊಡ್ತೀನಿ. ಸೊ thank you ಎಲ್ಲರಿಗೂ, ಧನ್ಯವಾದಗಳು. ಆ್ಯಂಡ್ thank you ಮಂಜು ಅವರೇ, ನಿಮಗೆ ಸ್ಪೆಷಲ್ thank you.
ಬರ್ತಡಕ್ಕೆ ಮಕ್ಕಳು ಜಾಸ್ತಿ ಅಂತ ಹಂಗೆ ನಮ್ಮಲ್ಲಿ ನಾವು ಮೂವರು ಮನುಷ್ಯರು ಇರ್ಬೋದು, ಆದರೆ ಮಕ್ಕಳುಗಳು ಮನೆ ತುಂಬ ಇರೋದ್ರಿಂದ ಪ್ರತಿಯೊಬ್ಬರು ನೋಡಿದಾಗ್ಲೇ ನಮಗೂ ಇಲ್ಲಿಂದ ಹಣ ಬರೋದು.
ಹ್ಞೂ ಇಷ್ಟಿದ್ದಾರೆ ಇಷ್ಟಿದ್ದಾರೆ.
ದಯವಿಟ್ಟು ಇದ್ರ ಬಗ್ಗೆ ಎರಡು ಮಾತಿಲ್ಲ. ನಿಮ್ಮ ಆಶೀರ್ವಾದ, ನೀವು ನೋಡೋ ವಿಡಿಯೋಗಳು ಎಂಕರೇಜ್ ಮಾಡ್ತಾಯಿದ್ರೆ ಖಂಡಿತ ಎಲ್ಲರಿಗೂ ಒಳ್ಳೆಯದಾಗತ್ತೆ.
ಹ್ಞೂ
ನೀವು ವಿಷಯಗಳನ್ನ ತಿಳ್ಕೊಬೋದು ಬೆಕ್ಕಿನ ಬಗ್ಗೆ. ಧನ್ಯವಾದಗಳು ಮಂಜು ಅವರಿಗೆ specially thank you, thank you Manju ಅವರೇ.
thank you, bye bye.
<laughs>